ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಭಾಳ ಜನ ನಾನು ಯೂಟ್ಯೂಬರ್ಸ್ ನೋಡಿದ್ದೀನಿ. ಭಾಳ ಜನ ಯೂಟ್ಯೂಬರ್ಸ್ monitezation ಇನ್ನೂ ಕೂಡ ಆನ್ ಆಗಿಲ್ಲದ ಯೂಟ್ಯೂಬರ್ಸ್ ನಾನು ನೋಡಿದ್ದೀನಿ. ಏನು ಮಾಡ್ತಾರಪ್ಪ ಅಂದರೆ, ಭಾಳ ಜನ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕೆ ಈ ಒಂದು live stream ಪದೇ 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 ಲೈವಲ್ಲಿ ಇರ್ತಾರೆ. 2 ತಾಸು, 3 ತಾಸು, 4 ತಾಸು ಲೈವಲ್ಲಿ ಇರ್ತಾರೆ. ಲೈವಲ್ಲಿದ್ದಾಗ ಅವರು ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು, ನನ್ನೊಂದು ಚಾನಲ್ಲೇ monitezation ಆನ್ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಲೈವ್ ಬರ್ತಾರೆ. ಈ ಒಂದು ಲೈವ್ ಮಾಡೋದ್ರಿಂದ ನಿಮ್ಮೊಂದು ವಾಚ್ ಟೈಮ್ ಕಂಪ್ಲೀಟ್ ಆಗ್ಬೋದು, ನಿಮ್ಮೊಂದು ಚಾನಲ್ ಕೂಡ monitezation ಆಗ್ಬೋದು. ಆದರೆ monitezation ಆದಮೇಲೆ ನಿಮಗೆ ಅರ್ನಿಂಗ್ ಹೇಗಾಗುತ್ತೆ? ನೀವು ಮಾನಿಟೈಸೇಷನ್ಗೆ ಆನ್ ಮಾಡೋಕ್ಕೆ ನೀವು ವಾಚ್ ಟೈಮ್ ಕಂಪ್ಲೀಟ್ ಮಾಡಿದರೆ ನಿಮಗೆ ವ್ಯೂಸ್ ಹೇಗೆ ಬರಬೇಕು, ವ್ಯೂಸ್ ಬರಲಿಲ್ಲ ಅಂದರೆ ಏನಾಗುತ್ತೆ ಅನ್ನೋದು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಫ್ರೆಂಡ್, ಇದೊಂದು ತಿಳ್ಕೊಳ್ಳಿ, ಭಾಳ ಜನ monitezation ಆನ್ ಮಾಡಿದ ಮೇಲೂ ಕೂಡ ಯೂಟ್ಯೂಬ್ ಬಿಟ್ಟಿದ್ದಾರೆ, ವ್ಯೂಸ್ ಬರ್ತಾಯಿಲ್ಲ ಅಂತ. ಕಾರಣ ಏನಪ್ಪ ಅಂದರೆ ನಿಮಗೆ ಹೇಳ್ತಾ ಹೋಗ್ತೀನಿ. ಈಗ monitezation ಆನ್ ಆಗಲಿ ಅನ್ನೋ ಉದ್ದೇಶಕ್ಕೆ ನೀವು ಲೈವ್ ಮಾಡ್ತಾಯಿದ್ದೀರಿ, ತುಂಬ ಜನ ಲೈವ್ ಮಾಡ್ತಾಯಿದ್ದೀರಿ. ಲೈವ್ ಮಾಡಿದರೆ ನಿಮಗೆ ವಾಚ್ ಟೈಮ್ ಕಂಪ್ಲೀಟ್ ಆಯಿತು, ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದರೆ ಅಪ್ಲೈ ಆಯಿತು, ಈಗ ನಿಮಗೆ ಅರ್ನಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಈಗ ನೀವು ಲೈವ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಮತ್ತು ನೀವು monitezation ಆದಮೇಲೆ ಕೆಲವೊಂದಿಷ್ಟು ಜನ ಲೈವ್ ಮಾಡಲ್ಲ, ಕೆಲವೊಂದಿಷ್ಟು ಜನ ಕೂಡ ಲೈವ್ ಮಾಡ್ತಾರೆ. ಆದರೆ ಆ ಲೈವ್ ಮಾಡ್ತಿರಲ್ಲ, ಈ ಒಂದು ಲೈವ್ಗೆ ನಿಮಗೆ ಅರ್ನಿಂಗ್ ತುಂಬಾ ಕಮ್ಮಿ ಆಗುತ್ತೆ. ಆಮೇಲೆ ನೀವು ಡೈಲೀಸಾಗಿ ಕಂಟೆಂಟ್ ಅಪ್ಲೋಡ್ ಮಾಡಲ್ಲ. ಕೆಲವೊಂದಿಷ್ಟು ಜನ ನೋಡಿದ್ದೀನಿ ನಾನು, ಲೈವ್ ಅಷ್ಟೇ ಮಾಡ್ತಾರೆ, ಕಂಟೆಂಟೇ ವಿಡಿಯೋ ಅಪ್ಲೋಡ್ ಮಾಡಲ್ಲ. ಇಂಥವ್ರಿಗೆ ಏನಾಗುತ್ತೆ ಅಂದರೆ ವ್ಯೂಸ್ ಬರಲ್ಲ. ವ್ಯೂಸ್ ಬರಲಿಲ್ಲದಂಗೆ ಡಾಲರ್ ಹೇಗೆ ಅರ್ನಿಂಗ್ ಆಗುತ್ತೆ ಹೇಳಿ? $1 ಕಂಪ್ಲೀಟ್ ಆಗೋಕ್ಕೆ 3000 ವ್ಯೂಸ್ ಬೇಕು. 3000 ಏನಾದರೂ ನಿಮಗೇನಾದರೂ $100 ಕಂಪ್ಲೀಟ್ ಆಗ್ಬೇಕಂದ್ರೆ 2.5 ಲಕ್ಷ ಮಿನಿಮಮ್ ವ್ಯೂಸ್ ಬೇಕು. ಹೀಗಿದ್ದಾಗ ನೀವು ಹೇಗೆ ವ್ಯೂಸ್ ಬರುತ್ತೆ ನಿಮ್ಮೊಂದು ಚಾನಲಲ್ಲಿ? ಹಾಗಾಗಿ ನಾನು ಹೇಳ್ತೇನೆ ಅಂದರೆ, ನೀವು ಲೈವ್ ಮಾಡಿ, ಲೈವ್ ಜೊತೆಗೆ 2 ಕಂಟೆಂಟ್ ವಿಡಿಯೋ ಅಪ್ಲೋಡ್ ಮಾಡಿ ಫ್ರೆಂಡ್. 2 ಕಂಟೆಂಟ್ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮ್ಮೊಂದು ಚಾನಲಲ್ಲಿ ರೆಗ್ಯುಲರಾಗಿ ವ್ಯೂಸು ಬರುತ್ತೆ, ನಿಮ್ಮೊಂದು ಚಾನಲ್ಗೆ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗುತ್ತೆ. ಈ ರೆಗ್ಯುಲರಾಗಿ 2 ವಿಡಿಯೋ ಹಾಕ್ತಿರಲ್ಲ, ಆ ಒಂದು ವಿಡಿಯೋದಲ್ಲಿ ರೆಗ್ಯುಲರ್ ನೀವು ಹಾಕ್ತಾ ಇದ್ದರೆ ಅದೊಂದು ಯಾವುದೋ ಒಂದು ಟ್ರೆಂಡಿಂಗ್ನಲ್ಲಿರುತ್ತೆ, ಅಂದರೆ ವ್ಯೂಸ್ ಇನ್ಕ್ರೀಸ್ ಆಗುತ್ತೆ. ಅದೊಂದು ಯಾವುದೇ ಒಂದು ಕಂಟೆಂಟು ಕೂಡ ಚೆನ್ನಾಗಿ ಜನಕ್ಕೆ ರೀಚ್ ಆಗುತ್ತೆ, ಬೇಗ ವೈರಲ್ ಆಗುತ್ತೆ ಆ ಒಂದು ವಿಡಿಯೋ ಜನಕ್ಕೆ. ಹಾಗಾಗಿ ಹೇಳ್ತಾ ಇರ್ತೀನಿ, ನೀವು monitezation ಇನ್ನೂ ಕೂಡ ಯಾರೆಲ್ಲ ಆನ್ ಆಗಿಲ್ಲ, ಆನ್ ಆಗಿಲ್ಲದವರು live stream ಮಾಡಿ ಎರಡು ವಿಡಿಯೋ ಕಂಟೆಂಟ್ ಮಾಡಲೇಬೇಕು ಫ್ರೆಂಡ್. ಇನ್ನು ಲೈವ್ ಬೇಕಾದ್ರೆ ಒಂದೊಂದು ದಿವಸ ಬಿಡಿ, ಎರಡು ವಿಡಿಯೋ ಕಂಟೆಂಟ್ ವಿಡಿಯೋ ನೀವು ಹಾಕಲೇಬೇಕು ಫ್ರೆಂಡ್. ಹಾಕಿದ್ರೆ ಮಾತ್ರ ನಿಮ್ಮೊಂದು ಚಾನಲ್ಗೆ ವ್ಯೂಸು ಚೆನ್ನಾಗಿ ಬರುತ್ತೆ, ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ. ಹಾಗೆ ಯಾವುದೇ ಒಂದು ವಿಡಿಯೋ ರೀಚ್ ಆದರೆ ಅದಕ್ಕೆ <clears throat> ನೀವು monitezation ಕೂಡ ಅಪ್ಲೈ ಮಾಡ್ಕೋಬೋದು, ಆನ್ ಮಾಡಿಕೊಂಡು ನೀವು ಅರ್ನಿಂಗ್ ಮಾಡ್ಕೋಬೋದು ಫ್ರೆಂಡ್. ಭಾಳ ಜನ monitezation ಆನ್ ಮಾಡ್ಕೊಂಡ ಮೇಲೆ ಯೂಟ್ಯೂಬ್ ಬಿಟ್ಟಿದ್ದಾರೆ. ಅವರು ಕೂಡ ಈ ರೀತಿ ಮಾಡಿ ವಾಚ್ ಟೈಮ್ ಕಂಪ್ಲೀಟ್ ಮಾಡಿ, ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡಿ, ವಿಡಿಯೋ ಅಪ್ಲೋಡ್ ಮಾಡ್ತಾ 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 ಅರ್ನಿಂಗ್ ಆಗ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೆ ಯೂಟ್ಯೂಬ್ ಬಿಟ್ಟಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸು ಅಂತ ತಿಳಿಸಿದ್ದೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮ್ಗೆ ಏನು ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಏನೋ, ಟೇಕ್ ಕೇರ್, ಬಾಯ್.